महाराज की, ಡಾಕ್ಟರ್ BR Ambedkar ಅವರಿಗೆ. ಆತ್ಮೀಯ ಬಂಧುಗಳೇ, ಇಡೀ ಕರ್ನಾಟಕದಲ್ಲಿ ಬಂಜಾರ, ಭೋವಿ, ಕುರ್ಮ, ಕೊಂಚ ಸಮುದಾಯದ ಎಲ್ಲ ಹಿರಿಯರು, ಕಿರಿಯರು, ವಿದ್ಯಾರ್ಥಿಗಳು ಎಲ್ಲಿ ಬಂದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದೇ ಒಂದು ಹೋರಾಟ ನಾವುಗಳು ಕೂಡ ಸುಮಾರು 2.5 ವರ್ಷಗಳ ಹಿಂದೆ ಹೋರಾಟ ಮಾಡಿದ್ದೇವೆ. ಸುಮಾರು ಈ ಹೋರಾಟ 35 ವರ್ಷಗಳಿಂದ ನಾವು ಮಾಡ್ಕೊತ ಬರ್ತಾ ಇದ್ದೀವಿ. ಈ ಸಮುದಾಯ ಯಾವತ್ತು ಒಳ ಮೀಸಲಾತಿಯನ್ನು ಜಾರಿಗೆ ಮಾಡ್ತಾರೆ ಅಂತ ಅಂದಾಗ ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾವು ಹೋರಾಟವನ್ನು ಮಾಡ್ಕೊತ ಬಂದ ಇದ್ದೀವಿ. ಆದರೆ ಇವತ್ತು ಏನು ಕಳೆದ ಬಿಜೆಪಿ ಸರ್ಕಾರ ಅವರ ಅವಧಿಯಲ್ಲಿ ಈ ಒಳ ಮೀಸಲಾತಿಗೆ ಕೈ ಹಚ್ಚಿದ್ರು, ಅವರ ಕೈ ಸುಟ್ಕೊಂಡಿದ್ರು. ಇದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಇವತ್ತು ಅವರು ಹಚ್ಚಿರುವಂತ, ಮುಟ್ಟಿರುವಂತ ಕೈಯಿಂದ ಇಡೀ ಬಿಜೆಪಿ ಏನ್ ಪಕ್ಷ ಇದೆ, ಅಧಿಕಾರಕ್ಕೆ ಬರಲಿಲ್ಲ. ಇವತ್ತು ನಾವುಗಳು ಮೊನ್ನೆ ಸಿದ್ದರಾಮಯ್ಯ ಸಾಹೇಬರಿಗೆ ಊರು ಊರು ತಿರುಗಾಡಿ, ತಾಂಡ ತಾಂಡ ತಿರುಗಾಡಿ, ಇವತ್ತು ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರಿದ್ದಾರೆ, ಸಿದ್ದರಾಮಯ್ಯ ಅವರು ದೀನ ದಲಿತರ ನಾಯಕರಿದ್ದಾರೆ, ಇವರು ನಮಗೆ ಅನ್ಯಾಯ ಮಾಡಿಲ್ಲ ಅಂತ ಹೇಳಿ ನಾವೆಲ್ಲರೂ ಸೇರಿ ಬಹುಮತದಿಂದ ನಾವು ತಮಗೆ ತಂದೀವಿ ಸಾಹೇಬ್ರೆ. ಆದರೆ ಇವತ್ತು ಬೇಜಾರಾಗುತ್ತದೆ. ಮೊನ್ನೆ ನಾಗಮೋಹನ್ ದಾಸ್ ಅವರೇ, ತಾವು ಬಂದಿದ್ರ ವರದಿ ಪರಿಶೀಲನೆ ಮಾಡಲಿಕ್ಕೆ? ನೋಡಿರಬಹುದು ಬಂಜಾರ ತಾಂಡಗಳು ಹೇಗಿದೆ ಅಂತ. ಈಗಲೂ ಸ್ವಾಮಿ ಅಡವಿಯಾಗಿದ್ದೀವಿ ನಾವು, ಈಗಲೂ ಊರಿಗೆ ಬಂದಿಲ್ಲ. ಊರ ಹಟ್ಟಿಗಳು ಇನ್ನೂ ಊರ ಹೊರಗೆ ಇದೆ, ಒಡ್ಡರ ಹಟ್ಟಿಗಳು ಇನ್ನೂ ಊರ ಹೊರಗಿದೆ. ಆದ್ರೆ ಅಲೆಮಾರಿಗಳು ಕೂಡ ಸ್ವಾಮಿ ನಿಮ್ಮ ಕಣ್ಣಿಗೆ ಕಾಣಿಲ್ವಾ? ಅಲೆಮಾರಿಗಳು ತಮ್ಮ ರೂಪರೇಷನ್ನು ಹಾಕಿಕೊಂಡು ಇವತ್ತು ತಮ್ಮ ಉಪಜೀವನಕ್ಕಾಗಿ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ತಾವು ಟಚಬಲ್ ಅಂತಿರಲ್ಲ ಸ್ವಾಮಿ, ಅಂಥವ್ರಿಗೆ ಸ್ಪೃಶ್ಯ ಅಂತ ಅಂತಿರಲ್ಲ, ಇದು ನ್ಯಾಯನ? ಇವತ್ತು ಬಂಜಾರ ಸಮಾಜ ಸ್ಪೃಶ್ಯ ಅಲ್ಲ, ಭೋವಿ ಸಮಾಜ ಸ್ಪೃಶ್ಯ ಅಲ್ಲ, ಕುರುಮ ಸಮಾಜ ಸ್ಪೃಶ್ಯ ಅಲ್ಲ. ಆದ್ರೂ ಕೂಡ ತಾವು ವರದಿಯಲ್ಲಿ ಬರೆದು ತೋರಿಸ್ತಾ ಇದ್ದೀರಿ, 63 ಜಾತಿಗಳು ಇವೆಲ್ಲರೂ, ಇವರು ಜನ ಮುಟ್ಟಿಸ್ಕೋತಾರೆ, ಅವ್ರಿಗೆ ಮನೆಗೆ ಕರ್ಸ್ಕೋತಾರೆ, ಅವರಿಗೆ ಊಟ ಬಂದು ನೀಡ್ತಾರೆ ಅಂತೇಳಿ. ಅದು ತಪ್ಪ ಸಂದೇಶ ಇದೆ. ತಾವು ಇನ್ನೊಮ್ಮೆ ನೋಡ್ಕೊಂಡು ನೋಡ್ಕೊಂಡು ಹೇಳಿ. ಇವತ್ತು ಕೂಡ ನಾವು ಅನುಭವಿಸ್ತಾ ಇದ್ದೇವೆ. ಈ ಜಾತಿಗಳಲ್ಲಿ ನಾವು ಹುಟ್ಟಿದ್ದೇವಲ್ಲ, ಈಗ ಕೂಡ ನಮಗೆ ಒಡ್ಡರ, ಲಂಬಾಣಿಯರು ಕಳ್ಳ ಲಂಬಾಣಿಯರು ಅಂತ ಹೇಳ್ತಾರೆ. ಈಗಲೂ ಕೂಡ ಆ ಪದವನ್ನು ಬಳಕೆ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ನಾವಿದ್ದೀವಿ ಸರ್. ಆದ್ರೆ ತಾವು ಏನು ವರದಿಯಲ್ಲಿ ABC ಅಂತ ಹೇಳಿ 5%, 6-6% ಕೊಟ್ಟಿದ್ದೀರಿ. ಇದರಿಂದ ನಮ್ಮ ಜನಸಂಖ್ಯೆ ಕೂಡ ಹೆಚ್ಚಿಗಿದೆ. ಇವತ್ತು ಬಂಜಾರ, ಭೋವಿ, ಕುರ್ಮ, ಕೊಂಚ, ಅಲೆಮಾರಿ ಸಮುದಾಯ ನೋಡಿದ್ರೆ ಜನಸಂಖ್ಯೆ ಹೆಚ್ಚಿಗಿದೆ. ತಾವು ಯಾವ ಆಧಾರದ ಮೇಲೆ ಕೊಟ್ಟಿದ್ದ ತಮಗೆ ಗೊತ್ತು. ಯಾವ ತರ ಏನು ಜನ ಕಳೆದ ಸರ್ಕಾರಕ್ಕೆ ಏನು ಉತ್ತರವನ್ನು ಕೊಟ್ಟಿದ್ದರು, ತಾವೇನಾದರೂ ಈ ವರದಿಯನ್ನು ಪರಿಶೀಲನೆ ಮಾಡಿ ಒಳ ಮೀಸಲಾತಿ ನಾವು ಮಾಡಿ, ನಾವು ಇದಕ್ಕೆ ವಿರೋಧ ಅಲ್ಲ, ಒಳ ಮೀಸಲಾತಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಆದರೆ ಆಗಿರುವ ಅನ್ಯಾಯಕ್ಕೆ ತಾವು ಏನು ಈ ಜಾತಿಯಲ್ಲಿ ಸೇರಿದರೆ ಬುಡಜಂಗ.